ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕನ್ನಡತಿ ಪಲ್ಲವಿ. ಇದು ಮಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬೆಟ್ಟದ ನೆಲ್ಲಿಕಾಯಿನ ಗ್ರೇಟ್ ಮಾಡಿ ಅದರಿಂದ ಎಕ್ಸ್ಟ್ರಾಕ್ಟ್ ಆಗುವಂಥ ಜ್ಯೂಸ್ನ ಹಾಟ್ ವಾಟರ್ ಜೊತೆ ಸೇರಿಸಿ ಕುಡಿತಾ ಇದ್ದೀನಿ. ರೀಸನ್ ಏನಪ್ಪ ಅಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ಮೆಡಿಸನ್ ತುಂಬಾ ತೊಗೊಂಡೆ. ಸೊ ಅದರಿಂದ ಹೇರ್ ಫಾಲ್ ಅಂತೂ ತುಂಬಾ ಆಗ್ತಾಯಿತ್ತು. ಅದು ಕಂಟ್ರೋಲ್ಗೆ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಬೆಟರ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ ಬೆಟ್ಟದ ನೆಲ್ಲಿಕಾಯಿನ ಆದಷ್ಟು ನಾವು ಕನ್ಸ್ಯೂಮ್ ಮಾಡೋದ್ರಿಂದ, ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ. ಹಾಗೆ ಇವತ್ತೊಂದು ಪುಟ್ಟದಾದ ಒಂದು ರಂಗೋಲಿ ಬಿಟ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. karthikaSomavara ಆಗಿರೋದ್ರಿಂದ ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ನನಗೆ ಪೂಜೆ ಮಾಡಬೇಕಾದ್ರೆ ನನಗೆ ಅಪ್ಪ ಅಮ್ಮನ ಮನೇಲಿದ್ದಿದ್ದು, ಅಜ್ಜಿ ಮನೇಲಿದ್ದಿದ್ದೇ ನೆನಪಾಗುತ್ತೆ. ಸೊ ಪೂಜೆ ಎಷ್ಟೊತ್ತಿಗೆ ಆಗುತ್ತೆ ಅಂತ ಕಾಯ್ತಾ ಇರ್ತಾಯಿದ್ವಿ ನಾವು. ವೆಂಕಟೇಶ್ವರನ ಹೊಕ್ಲಾಗಿದ್ದರಿಂದ ಅವರು ಅಂದರೆ ಗೋವಿಂದನ ಹಿಡೋಕ್ಕೆ ಅಂತ ಅಂದ್ಬಿಟ್ಟು ಮೂರು ಮನೆಗೆ ಹೋಗಿ ತರುವಂಥದ್ದು ಅಕ್ಕಿಯಲ್ಲಿ ಏನಾದ್ರು ಪ್ರಸಾದ ಮಾಡ್ಕೊಂಡು ತಿಂತಾಯಿದ್ವಿ. ಅದಂತೂ ತುಂಬ ಮೆಮೊರೀಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಅವಾಗಿನ ಡೇ ಎಲ್ಲ. ಈಗ ಆ ಥರದ್ದು ಯಾರೂ ಫಾಲೋ ಮಾಡೋದೇ ಇಲ್ಲ, ಸ್ವಲ್ಪ ರೇರ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನಂಗೆ ಪೂಜೆ ಮಾಡಬೇಕಾದ್ರೆಲ್ಲ ಅದೇ ನೆನಪಾಗತ್ತೆ, ಹೇಗಿತ್ತು ಆ ಲೈಫ್, ಹಳ್ಳಿ ಲೈಫ್, ಹಾಗೆ ನಾವು ಬದುಕ್ತಿದ್ದಂಥ ಜೀವನ ಹೇಗಿತ್ತು, ತುಂಬಾ ಸುಂದರವಾಗಿತ್ತು. ಯಾಕೆ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತಲೂ ಅನಿಸುತ್ತೆ. ನಾವು ದೇವ್ರನ್ನ ಹೋಲಿಸ್ಕೊಳ್ಳೋದು ತುಂಬಾ ಸುಲಭ ಹಾಗಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ನಮಗೆ ಈ ಆಡಂಬರದ ಪೂಜೆಗಿನ್ನ ದೇವರು ಯಾವಾಗ್ಲೂ ಪ್ರೀತಿ, ನಂಬಿಕೆ, ಭಕ್ತಿಯಿಂದ ಮಾಡೋ ಪೂಜೆಗೆ ಹೊಲಿತಾರಂತೆ. ಸೊ ಹಾಗಾಗಿ ನಮಗೆ ಅದೇ ಹೂವು ಬೇಕು, ಹಿಂಗೇ ಇರಬೇಕು, ಹಂಗೇ ಮಾಡಬೇಕು ಪೂಜೆನ, ಈ ಥರದ್ದೆಲ್ಲ ಏನಿಲ್ಲ. ನಂಬಿಕೆಯಿಂದ ಭಕ್ತಿಯಿಂದ ಒಂದು ಗರಿಕೆ ಇಟ್ಟರು ವಿಘ್ನೇಶ್ವರಂಗೆ ಸಲ್ಲುತ್ತೆ, ಒಂದು ಎಕ್ಕದ ಹೂವು ತಂದಿಟ್ಟರು ಶಿವನಿಗೆ ಅರ್ಪಣೆ ಆಗುತ್ತೆ, ಈ ರೀತಿಯಾಗಿ ಹೇಳ್ತಾಯಿದ್ರು. ಆದರೆ ಭಕ್ತಿ ತುಂಬಾ ಮುಖ್ಯ, ಹಾಗೆ ಒಳ್ಳೆ ಮನಸ್ಸಿನ ಭಕ್ತಿ ಮುಖ್ಯ. ಬೇರೆಯವ್ರಿಗೆ ಕೆಟ್ಟದ್ದನ್ನು ಬಯಸ್ಕೊಂಡು ನನ್ಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾಯಿದ್ರೆ ನಿಜವಾಗ್ಲೂ ನಾವು ಎಷ್ಟೇ ಆಡಂಬರದಲ್ಲಿ ಪೂಜೆ ಮಾಡಿದ್ರು ಆ ಭಕ್ತಿ ದೇವರಿಂದ ನಮಗೆ, ನಾವು ದೇವ್ರಿಗೆ ಕೊಡ್ತಾ ಇದ್ದೀವಿ ಅಂತ ಅನಿಸೋದೇ ಇಲ್ಲ. ಹಾಗೆ ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಭಾವನೆನೂ ದಯವಿಟ್ಟು ಬಿಟ್ಬಿಡಬೇಕಾಗತ್ತೆ. ಸೊ ಇವತ್ತಿನ ತಿಂಡಿಗೆ ನಾನಿಲ್ಲಿ ಸೋರೆಕಾಯಿನ ಬಳಸ್ಕೊಂಡು ಒಂದು ಸಾಗು ಮಾಡಿಕೊಂಡು ಅದರ ನಂತರ ಅದಕ್ಕೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಅಮ್ಮ ನೆನಪಾಗ್ತಾ ಇರ್ತಾರೆ. ಯಾಕಂದರೆ ಅಮ್ಮ ಯಾವಾಗಲೂ ಹೇಳೋರು, ಅಡುಗೆ ಮಾಡಬೇಕಾದ್ರೆ ಮಸಾಲೆ ರುಚಿ ಮಾತ್ರ ಅಲ್ಲ, ನಮ್ಮ ಪ್ರೀತಿಯ ರುಚಿ ಕೂಡ ತುಂಬಿದರೆ ಮಾತ್ರ ಅಡುಗೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ. ಸೊ ಅದಂತೂ ತುಂಬಾ ಸತ್ಯ ಅನಿಸುತ್ತೆ. ಬರೀ ಮಸಾಲೆ ತುಂಬೋದು, ನಮ್ಗೆ ಇಂಟ್ರೆಸ್ಟೇ ಇಲ್ಲ ಅನ್ನೋ ಥರ ಏನೋ ಒಂದು ಸಿಕ್ಕಿದ್ದು ಹಾಕ್ಕೊಂಡು ಮಾಡ್ಕೊಂಡು ಹೋಗ್ತಿದ್ರೆ ಖಂಡಿತ ಅಡುಗೆ ರುಚಿಯಾಗಿ ಬರೋಲ್ಲ. ಪ್ರೀತಿಯಿಂದ ನಾವು ಮಾಡಿದಾಗಷ್ಟೇ ಆ ಅಡುಗೆ ರುಚಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಅಡುಗೆ ಮಾಡಬೇಕಾದ್ರೆಲ್ಲ ಅದೇ ನೆನಪಾಗುತ್ತೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರಲ್ವ, ಅದು ಸತ್ಯ ಅಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಚಪಾತಿ ಸಂಜೆವರೆಗೂ ಸಾಫ್ಟಾಗಿರಬೇಕು, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರಬೇಕು ಅಂತಂದರೆ ಚಪಾತಿ ಹಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾದು, ಅದಾದ ನಂತರ ಒಂದು ಸ್ಪೂನ್ ಎಣ್ಣೆನ ಸೇರಿಸಿ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನಾವು ಇದನ್ನು ನೆನೆಸ್ಲಿಕ್ಕೆ ಇಡಬೇಕು. ಅದಾದ ನಂತರನೇ ನಾವು ಇದನ್ನು ಲಟ್ಸೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ, ಸಂಜೆವರೆಗೂ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಕಾಯಿ ಕುರ್ಮ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧದಷ್ಟು ಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ತುರಿದು ಕೂಡ ಸೇರಿಸ್ಕೊಳ್ಬೋದು. ನಂತರ ಅದಕ್ಕೆ ಸ್ಟಾರನ್ನು ಚಕ್ಕೆ, ಲವಂಗ ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಕೂಡ ಸೇರಿಸ್ಕೊಂಡು ಅದಕ್ಕೆ ಹೋಮ್ ಕಾಳು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಆಲ್ಮೋಸ್ಟ್ ತರಿ ತರಿಯಾಗೆ ರುಬ್ಬಿದ್ದೀನಿ ಅಂತ ಹೇಳ್ಬೋದು. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಕರಿಬೇವನ್ನು ಸೇರಿಸ್ಕೊಂಡು ಹಾಗೆ ಅದಕ್ಕೆ ಸ್ವಲ್ಪ ಕಟ್ ಮಾಡಿಟ್ಟಂಥ ಈರುಳ್ಳಿ, ಅದಾದ ನಂತರ ಇದಕ್ಕೆ ಕಟ್ ಮಾಡಿಟ್ಟಂಥ ಸೋರೆಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಒಂದು 5ರಿಂದ 6 ನಿಮಿಷ ಬಿಟ್ಟರೆ ಸಾಕು, ತುಂಬಾ ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ಹೇಳಿ ಸೋರೆಕಾಯಿ ಯಾರಿಗಿಷ್ಟ ಇಲ್ಲ ಹೇಳಿ, ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಅಷ್ಟು ಬೆಣ್ಣೆ ಅಂತ ಸಾಫ್ಟಾಗಿರುವಂಥ ತರಕಾರಿ ಅಂದರೆ ಸೋರೆಕಾಯಿ ಅಂತಲೇ ಹೇಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಈಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಒಂದು 5 ನಿಮಿಷದಲ್ಲಿ ತುಂಬಾ ಸೂಪರ್ ಸಾಫ್ಟಾಗಿ ಸೋರೆಕಾಯಿ ಬೆಂದೋಗಿರುತ್ತೆ, ಬೆಣ್ಣೆ ಹಂಗೆ ಕರಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಈಗ ನಾವು ರುಬ್ಬಿಟ್ಟಂಥ ಮಸಾಲೆ, ಈ ಕಾಯಿ ಮಸಾಲೆ ಏನಿದೆ ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಕಾಯಿ ಮಸಾಲೆಯನ್ನು ಸೇರಿಸ್ಕೊಂಡು ಅದಕ್ಕೆ ಹದ ನೋಡಿ ನಾವು ನೀರನ್ನು ಕೂಡ ಸೇರಿಸ್ಕೋಬೇಕು. ಅದಕ್ಕೂ ಮುಂಚೆ ನಾನಿಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ ಹಾಗೆ 1 ಸ್ಪೂನಷ್ಟು ಮನೇಲೇ ಮಾಡಿರುವಂಥ ಸಾಂಬಾರು ಮಸಾಲ ಪೌಡರ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಹದ ನೋಡಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಕುರ್ಮಕ್ಕೆ ನಿಮಗೆ ಗಟ್ಟಿ ಬೇಕೋ ಅಥವಾ ಸ್ವಲ್ಪ ತೆಳು ಬೇಕೋ ಅಂತ ಹದ ನೋಡಿಕೊಂಡು ನೀವು ಇಲ್ಲಿ ನೀರನ್ನು ಸೇರಿಸ್ಕೊಳ್ಬೋದು. ಇದಂತೂ ತುಂಬಾ ರುಚಿಯಾಗಿ ಬರುತ್ತೆ, ಹಾಗೆ ಎಲ್ದಿ ಕೂಡ, ಹಾಗೆ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷ ಈ ರೀತಿಯಾಗಿ ಕುದಿಸಿದ್ರೆ ಮಸಾಲೆ ಸ್ಮೆಲ್ ಏನಿದೆ ಅದೆಲ್ಲ ಹೋಗಿ ತುಂಬಾ ಟೇಸ್ಟಿಯಾಗಿರೋವಂಥ ಸೋರೆಕಾಯಿ ಕುರ್ಮ ಕ್ವಿಕ್ಕಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಹೀಗೆ ಅಲ್ವಾ, ಚಿಕ್ಕ ವಯಸ್ಸಿಂದನೂ ಅಡುಗೆ ಮಾಡೋದು ಒಂದು ಜೀವನದ ಒಂದು ಭಾಗ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಸಣ್ಣ ಪುಟ್ಟ ಅಡುಗೆ ಕಲಿಯೋದಾಗಿರಲಿ ಅಥವಾ ಮನೆ ಕೆಲಸ ಮಾಡೋದಾಗಿರಲಿ, ಫಸ್ಟ್ ನಾವು ಕಲಿಯೋದೇ ಟೀನ ಹೇಗೆ ಮಾಡಬೇಕು ಅಂತ ಫಸ್ಟ್ ಹೆಣ್ಮಕ್ಳಿಗೆ ಹೇಳ್ಕೊಡೋದೇ ಅದು. ಆ ಟೀ ಸುವಾಸನೆ ಏನಿದೆ ಅದನ್ನೇ ಫಸ್ಟು ನಾವು ಅಡುಗೆ ಮಾಡಬೇಕಾದ್ರೆ ಕಲಿಯೋದು ಅಂತ ಅಂದ್ಕೊಳ್ತೀನಿ. ಸೊ ಎಲ್ರಿಗೂ ಹೀಗೆ ಅಂತ ನನ್ನ ಅಭಿಪ್ರಾಯ. ಹಾಗೆ ನನಗಂತೂ ಅಡುಗೆ ಮಾಡೋದು ತುಂಬಾ ಇಷ್ಟ. ಹಾಗೆ ನನಗಿದೊಂದು ಥೆರಪಿ ಅಂತಲೇ ಹೇಳ್ಬೋದು. ಏನೇ ಬೇಜಾರಾಗಿರಲಿ, ಏನೋ ಯೋಚನೆ ಇರಲಿ, ನಾನು ಏನಾದರೂ ಒಂದು ಡಿಶ್ನ ಟ್ರೈ ಮಾಡಿದೆ ಅಂದರೆ ಕಂಪ್ಲೀಟಾಗಿ ಬೇರೆದನ್ನು ಮರ್ತೋಗ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಒಂದು ಅಡುಗೆ ಮಾಡೋದು ಕೂಡ ನನಗೆ ಒಂದು ಥೆರಪಿ ಅಂತಲೇ ಹೇಳ್ಬೋದು. ಸೊ ಇದಿಷ್ಟ ಆಗಿತ್ತು. ಹಾಗೆ ಯಾರಿಗೆಲ್ಲ ಅಡುಗೆ ಮಾಡೋದಕ್ಕೆ ಇಷ್ಟ, ಹಾಗೆ ನೀವು ಚೈಲ್ಡ್ಹುಡ್ಡಲ್ಲಿ ಯಾರೆಲ್ಲ ಏನೆಲ್ಲ ಫಸ್ಟ್ ಡಿಶ್ನ ಟ್ರೈ ಮಾಡಿದ್ರಿ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇದಿಷ್ಟ ಆಗಿದೆ ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸುಬ್ಬಣ್ಣ, ಬಾಯ್.